ಹಾ, ಈಗ ಕೆಲವೊಂದಿಷ್ಟು ಮಂದಿಗೆ ಇನ್ನೂ ಗೊತ್ತಾಗಿಲ್ಲ. ಇವಾಗ ನೋಡ್ರಿ, ಮೊನ್ನೆ ಜನವರಿ ಇಪ್ಪತ್ತಾರಕ್ಕ ಮತ್ತೊಂದ್ ಸಾರಿ ವೈರಲ್ ಆಯ್ತು. ಮತ್ತು ಮೊನ್ನೆ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವರಿಗೆ ಕೂಡ ಎಡಿಟ್ ಮಾಡಿದ್ರು. ಅದು ಯಾವ್ದು? ಋಣ ಮುಗಿತೇನ ಒಗದಾರ ಬಲಿನ, ಮೋಸ ಮಾಡಿ ಹಿಡದಾರ. ಏನ್ ಮಾಡ್ರಣ್ಣ? ಹಾ, ಹಾಡೋಣ ಅಣ್ಣ, ಅದನ್ನ ಹಾಡೋಣ. ಅದಕ್ಕೆ ಹಾ ಸೌಂಡ್ ಆಪ್ಟರ್ ನಮ್ಮ ಅಣ್ಣ ಆನಂದ್ ಅಣ್ಣವ್ರ ಕುಂತಾರ. ಅಣ್ಣ
ಯಾರದಾರ?
ಆನಂದ್ ಅಣ್ಣ,
ಅಣ್ಣ ಕೈ ಕೆಲಸ ಕೊಡ.
ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡು ಸುಸ್ಸು ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಮಾವನ ಮಾಡಿಕೊಂಡ ಗೆಳತಿ ಸತ್ತಾದಿ.
ನಾನು ಕೊಡಿಸಿದ ಚಾಳ ಬಳಿಯ ನೀನು ಬಿಚ್ಚಿಟ್ಟಿ, ನಿನ್ನ ಮರೆಯೋದಿಲ್ಲ ಅಂತ ಅಂಗಾರು ಮುಟ್ಟಿದ್ದಿ.
ಹೊಸ ಮಲಗಿತ್ತಾಗಿ ರಾಜಾಪುರ ಅಗಸಿ ದಾಟಿದೆ.
ನಂಬಿದ ಗೆಳೆಯಗ ಕೈಯ ಕೊಟ್ಟ ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ.
ಬಾಳಿನ ಬೀದಿ ಏರುಪೇರು.
ನಾಲ್ಕು ವರ್ಷದಿಂದ ರಾಣಿ ನನ್ನ ನಿನ್ನ ಗೆಳೆತಾನ, ನನ್ನ ಮನಸ್ಸ ಹೆಂಗೈತಂತ ನೀನ ತಿಳ್ಕೊಂಡಿಲ್ಲೇನ.
ಗಿಳಿಯ ಹಂಗ ಬಂದ.
ಬಡತನ ಒಂದ ಕಾರಣ ನೀ ನನ್ನ ಬಿಟ್ಟ ಹೋಗಾಕ, ಮೊದಲ ಪ್ರೀತಿ ಮಾಡಕ ನಾಚಿಕೆ ಬರಲಿಲ್ಲೇನ ನಿನ್ನ ಮನಕ.
ಎಲ್ಲ ಮರೆತ ಹೋಗಿ ಪೋನ ಹಚ್ಚೀಗ ಅಳುದ್ಯಾಕ, ತಾಳಿ ಕಟ್ಟುವಾಗ ನಾನು ಬರಲಿಲ್ಲ ನಿನ್ನ ದ್ಯಾಸಕ್ಕ.
ಹಡೆದವರ ಆಸರೆ ಇಲ್ಲ ಪರದೇಸಿ ಜೀವನ, ನಿನ್ನ ನಂಬಿ ಮೋಸ ಹೋಗಿ ಹುಚ್ಚನಾಗಿ ಕುಂತೇನ.
ನಾಯಿದ ಪಾಕಿಟಿನೊಳಗ ಇಬ್ಬರ ಫೋಟೋ ಇಟ್ಟೇನ.
ಮುಂಜಾನೆದ್ದು ನಾನು ನಿನ್ನ ಮಾರಿ ನೋಡತೇನ.
ಏ ಗೆಳತಿ ನಿನಗಾಗಿ ಕಣ್ಣೀರ ಹಾಕತನ.
ಇಂದಲ್ಲ ನಾಳಿಗೆ ಗೆಳತಿ ನಿನಗ ತಿಳಿದ ತಿಳಿತೈತಿ, ಬಿಟ್ಟಿನ್ಯಾಕ ಇಂತ ಹುಡುಗನ ಅಂತ ನಿನಗ ಅನತೈತಿ.
ಆರ ತಿಂಗಳಿಗೊಮ್ಮೆ ಫೋನ ನೀನ ಹಚ್ಚತಿ, ಗಂಡನ ಸುದ್ದಿ ಎಲ್ಲ ಕತಿ ಮಾಡಿ ಹೇಳತಿ.
ಹೇಳುವಾಗ ಕೇಳದೆ ಹೋದಿ, ಈಗ ಬಂದೈತೇನ ಬುದ್ಧಿ, ಸಿರಿ ತನಕ ಮಳ್ಳಾಗಿ ಮೋಸಕ್ಕ ನೀ ಬಿದ್ದಿ. ನಾ ಕಟ್ಟ ತಾಳಿಗೆ ಕೊಳ್ಳ ಕೊಡಲಿಲ್ಲ ಉಣ್ಣುವ ಎಡಿವತ್ತಿ, ನನ್ನ ಮ್ಯಾಲ ಸೇಡ ಸಾಧಿಸಿ ಗೆಳತಿ ಹೋಗಿ ಎನಗೆದ್ದಿ. ನಿನ್ನ ನೆನಪ ಕಾಡಿ ಕಣ್ಣಿಗಿಲ್ಲ ನಿದ್ದೆ, ನಂಬಿದ ಗೆಳೆಯಗ ಕೈಯ ಕೊಠಾರಿ. ಹೌದು,
ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ.
ಹತ್ತರ ಬಸ್ಸಿನ ಹುಡುಗಿ ಒಪ್ಪ್ಯಾಳು.
Thank you, ತುಂಬಾ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.